ಹ್ಮ್. ನೋಡಿ ತಹಶೀಲ್ದಾರ್ರೆ, ಕಾಲ್ದಾರಿ ಒತ್ತುವರಿ ಇದೆ ಅಂತ. ಮಾರ್ಕ್ ಆಗಿದೆ ರೀ, ಇಪ್ಪತ್ಮೂರನೇ ಇಸ್ವಿಯಲ್ಲಿ ಮಾರ್ಕ್ ಆಗಿದೆ, ಹಣ ಒತ್ತುವರಿ.
ಸಾಹೇಬ್ರೆ, ಅಂತ ಒಂದು ಗ್ರಾಮ ಸರ್, ಇಲ್ಲಿಂದ ಒಂದು ಎಂಟು ಒಂಬತ್ತು ಕಿಲೋಮೀಟರ್ ಆಗುತ್ತೆ.
ಹಾ ಹಾ
ಅಲ್ಲಿ ಒಂದು ಹತ್ತು ಕುಟುಂಬ
ಹ್ಮ್
ಸುಮಾರು ಒಂದು ಮೂವತ್ತು ಮೂವತ್ನಾಲ್ಕು ಜಾಗ ಇದೆ ಸರ್. ನನ್ನ ಮನೆ ಮೂರ್ನಾಲ್ಕು ಜಾಗ ಇದೆ.
ಪ್ರೈವೇಟ್ ನಂಬರ್ ಆಗಿದೆ ಇವು.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರದ ಇಸ್ವಿ ಡಿ ಸಿ ಅವರ ಆದೇಶ ಆಗಿ ಒಂದು ಎಕರೆ ಎರಡು ಗುಂಟೆ ಜಾಗನ ಕಾಯ್ದಿರಿಸಿರೋ ಇದುವರೆಗೂ ಅಧಿಕಾರಿಗಳಿಗೆ ಹದಿನೈದು ವರ್ಷದಿಂದ ಮನವಿ ಮಾಡಿದ್ವಿ ಸರ್.
ಹಾ
ಮಾಡ್ಬೇಕಾಯ್ತು ಸರ್, ಸರ್ವೆ ಮಾಡಿ ನಿವೇಶನ ಹಂಚಿಕೆ ಆಗ್ಬೇಕು. ಇದುವರೆಗೂ ಆಗಿಲ್ಲ ಸರ್.
ಏನಪ್ಪಾ ತಹಶೀಲ್ದಾರ್ ಏ ಇವರು ಮಂಜು. ಹಾ ಹಾ ಕರೆಕ್ಟ್.
ಸರ್, ಮೂರು ಬಾರಿ ಸರ್ ಸರ್ ಮೂರು ಬಾರಿ ಸರ್.
ಹಾ, ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಅಳತೆ ಮಾಡಿ ಅಷ್ಟೇ. ಏನ್ ಒತ್ತುವರಿ ಇದಾರೆ ಬೇರೆ ಯಾರನ್ನ ಒತ್ತುವರಿ ಇದಾರೆ? ಆಯ್ತು, ಅದನ್ನೆಲ್ಲ ಈಗ ಅದನ್ನೆಲ್ಲ ಹೊರತುಪಡಿಸಿ. ಹಾ
ಸರ್, ಇವ್ರು ಏನ್ ಹೇಳ್ತಾರೆ ಸರ್, ಊರು ಊರಿಂದ ಹೊರಗಡೆ ಜಾಗ ಇದೆ, ಊರಿಂದ ಹೊರಗೆ ಹೋಗಿ ಅಂತ ಹೇಳ್ತಾರೆ ಸರ್.
ನೋಡಪ್ಪ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅಲ್ಲಿ ಯಾರೋ ಇರೋರ್ಗೆ ದೇವಸ್ಥಾನಕ್ಕೆ ತೊಂದರೆ ಮಾಡಕ್ ಆಗೋದಿಲ್ಲ. ಅದನ್ನ ಇವ್ರಿಗೆ ಎಲ್ಲಿ ಜಾಗ, ಇವ್ರಿಗೆ ಎಲ್ಲಿ ಸ್ಯಾಂಕ್ಷನ್ ಆಗಿದೆ ಅಲ್ಲಿ ಸರ್ವೆ ಮಾಡಿ ಮಾರ್ಕ್ ಮಾಡಿ ಇಒ ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ. ಇವ್ರಿಗೆ ಮಂಜೂರಾಗಿರೋ ಕಡೆ. ಅಲ್ಲಿ ಏನಾದ್ರೂ ಬೇರೆಯವ್ರ ಪೊಸಿಷನ್ ಅಲ್ಲಿ ಇದ್ರೆ ಅದನ್ನ ಬಿಟ್ಬಿಡಿ. ಯಾಕಂದ್ರೆ ಪೊಸಿಷನ್ ಅಲ್ಲಿ ಇರೋದನ್ನ ನಾವು ಗ್ರಾಂಟ್ ಮಾಡಿದ್ರೆ ನಮ್ ತಪ್ಪದು, ಅವ್ರ ತಪ್ಪಲ್ಲ, ಗೊತ್ತಾಯ್ತಾ? ಅವ್ರನ್ನ ಹೊರತುಪಡಿಸಿ ಉಳಿದಿದ್ದ ಜಾಗ ಏನಿದೆ ಇವ್ರಿಗೆ ಎಲ್ಲಿ ಮಂಜೂರಾಗಿದೆ ಅದನ್ನ ಇಒಗೆ ಹ್ಯಾಂಡ್ ಓವರ್ ಮಾಡಿ.